ಶಿವನ ಶಕ್ತಿಯನ್ನು ನಮ್ಮೊಳಗೆ ಜಾಗೃತಿಗೊಳಿಸುವ ಈ ಧ್ಯಾನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲನೆಯದಾಗಿ, ಯಾವ ಅಡೆತಡೆಗಳೂ ಇಲ್ಲದಿರುವಂಥ ಸ್ಥಳವನ್ನು ಆಯ್ಕೆ ಮಾಡಿ ಕುಳಿತುಕೊಳ್ಳಿ. ನಿಮಗೆ ಹೇಗೆ ಕುಳಿತುಕೊಂಡರೆ ಆರಾಮಾಗಿ ಅನಿಸುತ್ತದೆ ಆ ರೀತಿಯಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಬೆನ್ನನ್ನು ನೇರವಾಗಿ ಇಟ್ಟುಕೊಂಡು ಕುಳಿತುಕೊಳ್ಳಿ. ನಿಮ್ಮ ಭುಜಗಳನ್ನು ವಿಶ್ರಾಂತಿಗೊಳಿಸಿ. ನಿಮ್ಮ ಮುಖವನ್ನು ವಿಶ್ರಾಂತಿಗೊಳಿಸಿ. ಈಗ ನಿಮ್ಮ ಎರಡು ಕೈಗಳನ್ನು ನಮಸ್ಕಾರ ಮುದ್ರೆಯಲ್ಲಿ ಇಟ್ಟುಕೊಳ್ಳಿ. ನಾವೆಲ್ಲರೂ ಒಟ್ಟಿಗೆ ಓಂ ಎಂದು 3 ಸಲ ಹೇಳಿಕೊಳ್ಳೋಣ. ನನ್ನ ಜೊತೆ ನೀವು ಕೂಡ ಆಳವಾಗಿ ಉಸಿರನ್ನು ತೆಗೆದುಕೊಂಡು ಓಂ ಎಂದು ಹೇಳಿ ಬನ್ನಿ. ಓಂ. ಈಗ ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಜ್ಞಾನ ಮುದ್ರೆಯಲ್ಲಿ ಇಟ್ಟುಕೊಳ್ಳಿ. ಅಂದರೆ ನಿಮ್ಮ ತೋರು ಬೆರಳು ಮತ್ತು ನಿಮ್ಮ ಹೆಬ್ಬೆರಳು ಕೊನೆಗಳನ್ನು ಒಂದಕ್ಕೊಂದು ತಾಗಿಸಿ ನಿಮ್ಮ ಕೈಗಳನ್ನು ಆಕಾಶ ನೋಡುವಂತೆ ನಿಮ್ಮ ಕಾಲಿನ ಮೇಲೆ ಇಟ್ಟುಕೊಂಡು ಕುಳಿತುಕೊಳ್ಳಿ. ನಿಮ್ಮ ಎರಡೂ ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿಕೊಳ್ಳಿ. ಈಗ ನಿಧಾನವಾಗಿ ನಿಮ್ಮ ಮೂಗಿನಿಂದ ಯೂನಿವರ್ಸಲ್ಲಿರುವಂಥ ಅದ್ಭುತವಾದ ಶಕ್ತಿಯನ್ನು ನಿಮ್ಮ ದೇಹದೊಳಗೆ ತಗೊಳ್ಳಿ. ಬ್ರೀತ್ ಇನ್. ನಿಧಾನವಾಗಿ ನಿಮ್ಮ ದೇಹದಲ್ಲಿರುವ ಎಲ್ಲ ಆಯಾಸ, ನೋವು, ದುಃಖ, ಸಮಸ್ಯೆಗಳು, ನಕಾರಾತ್ಮಕ ಭಾವನೆಗಳು ಏನೇನಿವೆಯೋ ಎಲ್ಲವನ್ನು ನಿಮ್ಮ ಬಾಯಿಂದ ಉಸಿರಿನ ಮೂಲಕ ಹೊರಗೆ ಹಾಕಿ. ನಿಮ್ಮ ಮೂಗಿಂದ ಯೂನಿವರ್ಸಲ್ ಎನರ್ಜಿಯನ್ನು ಬ್ರೀತ್ ಇನ್, ನಿಮ್ಮ ಬಾಯಿಂದ ನಿಮ್ಮಲ್ಲಿರುವ ನೆಗೆಟಿವ್ ಎನರ್ಜೀಸನ್ನು breathe out. Breathe in, breathe out.
ನಿಮ್ಮ ಒಂದೊಂದು ಉಸಿರು ತಣ್ಣಗೆ ನಿಮ್ಮ ದೇಹದೊಳಗೆ ಹೋಗಿ ಬೆಚ್ಚಗೆ ನಿಮ್ಮ ದೇಹದಿಂದ ಹೊರಗೆ ಬರುತ್ತಿರುವುದನ್ನು ಗಮನಿಸಿ. ನಿಮ್ಮ ಗಮನ ಬರೀ ನಿಮ್ಮ ಉಸಿರಾಟದ ಮೇಲೆಯೇ ಇರಲಿ. ನಿಮ್ಮ ಭುಜಗಳನ್ನು ವಿಶ್ರಾಂತಿಗೊಳಿಸಿ. ನಿಮ್ಮ ಕಣ್ಣು ರೆಪ್ಪೆಗಳನ್ನು ವಿಶ್ರಾಂತಿಗೊಳಿಸಿ. ನಿಮ್ಮ ಐಬ್ರೋಸನ್ನು ರಿಲ್ಯಾಕ್ಸ್ ಮಾಡಿ. ನಿಮ್ಮ ಬೆನ್ನು ಮೂಳೆ ಸ್ಟ್ರೈಟ್ ಆಗಿ ರಿಲ್ಯಾಕ್ಸ್ ಆಗಿದೆ. ನಿಮ್ಮ ಇಡೀ ದೇಹ ರಿಲ್ಯಾಕ್ಸ್ಡ್ ಆಗಿದೆ. Inhale, exhale, breathe in, breathe out. ಈಗ ನೀವೊಂದು ಅದ್ಭುತವಾದ ಸ್ಥಳದಲ್ಲಿ ಕೂತಿದ್ದೀರಾ. ನಿಮ್ಮ ಮುಂದೆ ಆ ಪರಮಶಿವನು ಕೂತಿದ್ದಾನೆ. ನಿಮ್ಮ ಮೂರನೆಯ ಕಣ್ಣು ಅಂದರೆ ನಿಮ್ಮ ಆಜ್ಞಾ ಚಕ್ರದಿಂದ ನೋಡಿ ಆ ಶಿವನನ್ನು. ಶಿವನ ತಲೆಯ ಮೇಲಿರುವ ಗಂಗೆ ನಿಮ್ಮ ಮೇಲೆ ಬೀಳುತ್ತಿದೆ. ಆ ಗಂಗೆ ನಿಮ್ಮ ಮೇಲೆ ಬೀಳುತ್ತಿರುವುದನ್ನು ಫೀಲ್ ಮಾಡ್ಕೊಳ್ಳಿ. ಆ ಗಂಗೆ ನಿಮ್ಮ ಮೇಲೆ ಬೀಳುತ್ತಿರುವಂತೆಯೇ ನಿಮ್ಮಲ್ಲಿದ್ದ ಎಲ್ಲ ನಕಾರಾತ್ಮಕ ಭಾವನೆಗಳು, ಎಲ್ಲ ಲಿಮಿಟಿಂಗ್ ಬಿಲೀಫ್ಸ್, ನೀವು ಹುಟ್ಟಿದಾಗಲಿಂದ ನೀವು ಮಾಡಿದ ಎಲ್ಲ ಪಾಪಕರ್ಮಗಳು, ನಿಮ್ಮ ಹಿಂದಿನ ಜನ್ಮದಿಂದ ನೀವು ತೆಗೆದುಕೊಂಡು ಬಂದಂಥ ಪಾಪಕರ್ಮಗಳು, ನಿಮ್ಮ ಪೂರ್ವಿಕರಿಂದ ನೀವು ತಂದುಕೊಂಡಂಥ ಪಾಪಕರ್ಮಗಳು ಎಲ್ಲವನ್ನು ಆ ಗಂಗೆ ತೆಗೆದುಹಾಕುತ್ತಿದೆ ನಿಮ್ಮಿಂದ. ಈಗ ನಿಮ್ಮಲ್ಲಿ ಯಾವ negative beliefs, negative thoughts, negative energies ಇಲ್ಲ. ನಿಮ್ಮ ಗಮನ ನಿಮ್ಮ ಹಣೆಯ ಮೇಲೆ ಇರಲಿ. ನಿಮ್ಮ ಹಣೆಯಿಂದ ಆ ಶಿವನನ್ನು ನೋಡುತ್ತಿದ್ದೀರಾ ನಿಮ್ಮ ಒಳಕಣ್ಣಿಂದ. ನಿಮ್ಮ ದೇಹ ತುಂಬ ಹಗುರವಾಗಿದೆ. ನಿಮ್ಮ ಮನಸ್ಸು ಪ್ರಶಾಂತವಾಗಿದೆ. ಏಕೆಂದರೆ ನಿಮ್ಮ ಮುಂದೆ ಆ ಶಿವನಿದ್ದಾನೆ. ಆ ಶಿವನ ಬಲಗೈ ನಮ್ಮನ್ನು ಆಶೀರ್ವದಿಸುತ್ತಿದೆ. ಆತನ ಎಡಗೈ ಜ್ಞಾನಮುದ್ರೆಯಲ್ಲಿದೆ.
ಶಿವನು ಹುಲಿಯ ಚರ್ಮವನ್ನು ಧರಿಸಿರುವುದನ್ನು ಗಮನಿಸಿ. ಶಿವನ ತಲೆಯ ಮೇಲಿಂದ ಗಂಗೆಯು ಹರಿಯುತ್ತಿದ್ದಾಳೆ. ಶಿವನ ಪಕ್ಕದಲ್ಲಿರುವ ಆ ತ್ರಿಶೂಲವನ್ನು ಗಮನಿಸಿ. ಶಿವನ ಕೊರಳಿಗೆ ಸುತ್ತಿಕೊಂಡಿರುವಂಥ ಆ ಹಾವನ್ನು ನೋಡಿ. ಅದು ಏನನ್ನು ಹೇಳುತ್ತಿದೆ ನಮಗೆ? ನಿನ್ನಲ್ಲಿ ಸಾವಿನ ಭಯ ಬೇಡ, ಏಕೆಂದರೆ ನಿನ್ನನ್ನು ಕಾಪಾಡಲು ನಾನಿದ್ದೇನೆ ಎಂದು ಶಿವನು ಹೇಳುತ್ತಿರುವ ಹಾಗಿದೆ. ನಿಮ್ಮ ಒಳಕಣ್ಣಿಂದ ಶಿವನು ಯಾವ ಆಕಾರದಲ್ಲಿ ಕಾಣಿಸುತ್ತಿದ್ದರೂ ಯಾವ ಚಿಂತೆಯೂ ಇಲ್ಲ. ನಿಮ್ಮ ಮನಸ್ಸು ನಿಮಗೆ ಶಿವನನ್ನು ಯಾವ ಆಕಾರದಲ್ಲಿ ತೋರಿಸಿದರೆ ಅದೇ ಶಿವ ಎಂದು ಒಪ್ಪಿಕೊಳ್ಳಿ. ನೀವು ಆ ಶಿವನನ್ನು ನೋಡುತ್ತಿರುವ ಹಾಗೆಯೇ ಆ ಶಿವ ಒಂದು ಬಿಳಿಯ ಚುಕ್ಕೆಯಾಗಿ ಬದಲಾಗಿದ್ದಾನೆ. ಆ ಬಿಳಿಯ ಚುಕ್ಕೆಯಂತೆ ಹೊಳೆಯುತ್ತಿರುವ ಕಾಂತಿಯುತವಾದ ಆ ಚುಕ್ಕೆ, ವೈಟ್ ಲೈಟ್ ಎನರ್ಜಿ, ಈಗ ನಿಮ್ಮ ಹಣೆಯ ಮೇಲೆ ಬಂದು ನಿಮ್ಮಲ್ಲಿ ಐಕ್ಯವಾಗಿದೆ. ಈಗ ಶಿವನು ನಿಮ್ಮೊಳಗೇ ಇದ್ದಾನೆ. ನೀವೇ ಶಿವ. ಎಲ್ಲಿ ನೋಡಿದರಲ್ಲಿ ಶಿವ, ನಿಮ್ಮೊಳಗೂ ಶಿವನೇ ಇದ್ದಾನೆ. ನೀವು ಎಲ್ಲಿ ನೋಡಿದರಲ್ಲಿ ನಿಮ್ಮ ಮುಂದೆ ಶಿವನೇ ಕಾಣಿಸುತ್ತಿರುವನು, ನಿಮ್ಮ ಹಿಂದೆಯೂ ಶಿವನೇ ಕಾಣಿಸುತ್ತಿರುವನು. ನಿಮ್ಮ ಬಲ, ನಿಮ್ಮ ಎಡ ಯಾವ ಕಡೆ ತಿರುಗಿದರೂ ಆ ಶಿವನ ಆಕಾರವೇ ಕಾಣಿಸುತ್ತಿದೆ. ನಿಮ್ಮೊಳಗೂ ಆ ಶಿವನೇ ಇದ್ದಾನೆ, ಒಂದು ಬಿಳಿಯ ಕಾಂತಿಯಾಗಿ. ಆ ಬಿಳಿಯ ಕಾಂತಿ ಈಗ ನಿಮ್ಮ ಹೃದಯದಲ್ಲಿದೆ. ಈ ಬಿಳಿಯ ಕಾಂತಿ ಈಗ ನಿಮ್ಮ ಹಣೆಯಿಂದ ನಿಮ್ಮ ಹೃದಯಕ್ಕೆ ಬಂದಿದೆ. ಅಲ್ಲಿಂದ ನಿಮ್ಮ ಇಡೀ ದೇಹದೊಳಗೆ ಹರಿಯುತ್ತಿದೆ. ನಿಮ್ಮ ಮೈಯೆಲ್ಲ ರೋಮಾಂಚನವೆನಿಸುತ್ತಿದೆ. ಏನೋ ತಿಳಿಯದ ಆನಂದವೆನಿಸುತ್ತಿದೆ. ಆ ಬಿಳಿಯ ಕಾಂತಿ ನಿಮ್ಮ ದೇಹವೆಲ್ಲ ಪ್ರವಹಿಸುತ್ತಿರುವುದನ್ನು ನೀವು ಫೀಲ್ ಮಾಡಿಕೊಳ್ಳಿ. ಕೆಲವು ಕ್ಷಣಗಳು ನಿಮ್ಮ ಇಡೀ ದೇಹದಲ್ಲಿ ಏನಾಗುತ್ತಿದೆ ಎಂದು ಫೀಲ್ ಮಾಡಿಕೊಳ್ಳಿ.
ಆ ಬಿಳಿಯ ಕಾಂತಿ ಈಗ ನಿಮ್ಮ ಮೂಲಾಧಾರ ಚಕ್ರದಲ್ಲಿರುವುದನ್ನು ಫೀಲ್ ಮಾಡ್ಕೊಳ್ಳಿ. ನಿಮ್ಮ ಬೆನ್ನು ಮೂಳೆಯ ತುದಿಯಲ್ಲಿ ನೀವು ಕೂತಿರುವ ಸ್ಥಳದಲ್ಲಿದೆ. ಈ ಬಿಳಿಯ ಕಾಂತಿಯೊಂದಿಗೆ ನಿಮ್ಮ ಮೂಲಾಧಾರ ಚಕ್ರ ಹೊಳೆಯುತ್ತಿರುವುದನ್ನು ಫೀಲ್ ಮಾಡ್ಕೊಳ್ಳಿ. ಅಲ್ಲಿ ಈ ಬಿಳಿಯ ಕಾಂತಿ ಇನ್ನಷ್ಟು ಎಕ್ಸ್ಪ್ಯಾಂಡ್ ಆಗುತ್ತಿದೆ. ಅಲ್ಲಿಂದ ಆ ಬಿಳಿಯ ಕಾಂತಿ ಈಗ ನಿಮ್ಮ ನಾಭಿಯ ಕೆಳಗಿರುವ ಸ್ವಾಧಿಷ್ಠಾನ ಚಕ್ರಕ್ಕೆ ಬಂದಿರುವುದನ್ನು ಫೀಲ್ ಮಾಡ್ಕೊಳ್ಳಿ. ನಿಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿ ಬಿಳಿಯ ಕಾಂತಿ ಎಕ್ಸ್ಪ್ಯಾಂಡ್ ಆಗುತ್ತಿದೆ. ಅದು ಮೂಲಾಧಾರ ಚಕ್ರದೊಂದಿಗೆ ಕನೆಕ್ಟ್ ಆಗಿದೆ. ಅಲ್ಲಿಂದ ಆ ಬಿಳಿಯ ಕಾಂತಿ ನಿಮ್ಮ ನಾಭಿಯ ಮೇಲೆ ಭಾಗ ಹೊಟ್ಟೆಯ ಬಳಿ ಇರುವ ಮಣಿಪುರ ಚಕ್ರಕ್ಕೆ ಬಂದಿದೆ. ಈ ಬಿಳಿಯ ಕಾಂತಿ ಅಲ್ಲಿ ಇನ್ನಷ್ಟು ಎಕ್ಸ್ಪ್ಯಾಂಡ್ ಆಗುತ್ತಿರುವುದನ್ನು ಗಮನಿಸಿ. ನಿಮ್ಮ ಮಣಿಪುರ ಚಕ್ರದಿಂದ ಸ್ವಾಧಿಷ್ಠಾನ, ಸ್ವಾಧಿಷ್ಠಾನದಿಂದ ಮೂಲಾಧಾರ ಚಕ್ರಕ್ಕೆ ಕನೆಕ್ಟ್ ಆಗಿದೆ. ಈಗ ಈ ಬಿಳಿಯ ಕಾಂತಿ ಅಲ್ಲಿಂದ ನಿಮ್ಮ ಅನಾಹತ ಚಕ್ರ ಅಂದರೆ ನಿಮ್ಮ ಹೃದಯಕ್ಕೆ ಬಂದಿದೆ. ನಿಮ್ಮ ಹೃದಯದಲ್ಲಿ ಈ ಬಿಳಿಯ ಕಾಂತಿ ನೆಲೆಸಿರುವುದನ್ನು ಫೀಲ್ ಮಾಡಿಕೊಳ್ಳಿ. ಅಲ್ಲಿ ಎಕ್ಸ್ಪ್ಯಾಂಡ್ ಆಗುತ್ತಿರುವುದನ್ನು ಫೀಲ್ ಮಾಡಿಕೊಳ್ಳಿ. ನಿಮ್ಮ ಹೃದಯದಲ್ಲಿ ಎಕ್ಸ್ಪ್ಯಾಂಡ್ ಆಗಿರುವ ಈ ಬಿಳಿಯ ಕಾಂತಿ ಅಲ್ಲಿಂದ ಮಣಿಪುರ ಚಕ್ರಕ್ಕೆ, ಅಲ್ಲಿಂದ ಸ್ವಾಧಿಷ್ಠಾನ ಮತ್ತು ಅಲ್ಲಿಂದ ಮೂಲಾಧಾರ ಚಕ್ರಕ್ಕೆ ಕನೆಕ್ಟ್ ಆಗಿದೆ. ಈಗ ಈ ಬಿಳಿಯ ಕಾಂತಿ ನಿಮ್ಮ ಹೃದಯದಿಂದ ನಿಮ್ಮ ಗಂಟಲಿನಲ್ಲಿ ಬಂದಿದೆ, ನಿಮ್ಮ ವಿಶುದ್ಧ ಚಕ್ರಕ್ಕೆ ಬಂದಿದೆ. ನಿಮ್ಮ ವಿಶುದ್ಧ ಚಕ್ರದಲ್ಲಿ ಈ ಬಿಳಿಯ ಕಾಂತಿ ಎಕ್ಸ್ಪ್ಯಾಂಡ್ ಆಗುತ್ತಿದೆ. ನಿಮ್ಮ ವಿಶುದ್ಧ ಚಕ್ರದಿಂದ ಈ ಕಾಂತಿ ಹೃದಯಕ್ಕೆ ಕನೆಕ್ಟ್ ಆಗಿದೆ. ಅಲ್ಲಿಂದ ಮಣಿಪುರ ಚಕ್ರ, ಅಲ್ಲಿಂದ ಸ್ವಾಧಿಷ್ಠಾನ, ಅಲ್ಲಿಂದ ಮೂಲಾಧಾರ ಚಕ್ರಕ್ಕೆ ಕನೆಕ್ಟ್ ಆಗಿದೆ.
ಈಗ ನಿಮ್ಮ ಗಂಟಲಿನಿಂದ ನಿಮ್ಮ ಹಣೆಯ ಮೇಲಿರುವ ಆಜ್ಞಾಚಕ್ರಕ್ಕೆ ಬಂದಿದೆ ಆ ಬಿಳಿಯ ಕಾಂತಿ. ನಿಮ್ಮ ಹಣೆಯ ಮೇಲೆ ಈಗ ಆ ಬಿಳಿಯ ಕಾಂತಿ ಇದೆ. ಅದು ಎಕ್ಸ್ಪ್ಯಾಂಡ್ ಆಗುತ್ತಿದೆ. ನಿಮ್ಮ ಹಣೆಯಿಂದ ವಿಶುದ್ಧ ಚಕ್ರ, ವಿಶುದ್ಧ ಚಕ್ರದಿಂದ ಅನಾಹತ ಚಕ್ರ, ಅಲ್ಲಿಂದ ಮಣಿಪುರ, ಅಲ್ಲಿಂದ ಸ್ವಾಧಿಷ್ಠಾನ, ಅಲ್ಲಿಂದ ಮೂಲಾಧಾರ ಚಕ್ರಕ್ಕೆ ಕನೆಕ್ಟ್ ಆಗಿದೆ ಈ ಬಿಳಿಯ ಕಾಂತಿ. ನಿಮ್ಮ ಆಜ್ಞಾ ಚಕ್ರದಲ್ಲಿ ಇನ್ನಷ್ಟು ಎಕ್ಸ್ಪ್ಯಾಂಡ್ ಆಗುತ್ತಿರುವುದನ್ನು ಫೀಲ್ ಮಾಡಿಕೊಳ್ಳುತ್ತಿದ್ದೀರಾ. ಅಲ್ಲಿಂದ ಈ ಬಿಳಿಯ ಕಾಂತಿ ನಿಮ್ಮ ತಲೆಯ ಮೇಲಿರುವ ಸಹಸ್ರಾರ ಚಕ್ರಕ್ಕೆ ಬಂದು ತಲುಪಿದೆ. ಸಹಸ್ರಾರ ಚಕ್ರದಲ್ಲಿ ಇನ್ನಷ್ಟು ಎಕ್ಸ್ಪ್ಯಾಂಡ್ ಆಗುತ್ತಿದೆ. ಮೂಲಾಧಾರ ಚಕ್ರದಿಂದ ಸ್ವಾಧಿಷ್ಠಾನ, ಸ್ವಾಧಿಷ್ಠಾನದಿಂದ ಮಣಿಪುರ, ಮಣಿಪುರದಿಂದ ಅನಾಹತ, ಅನಾಹತದಿಂದ ವಿಶುದ್ಧ, ವಿಶುದ್ಧದಿಂದ ಆಜ್ಞಾ, ಆಜ್ಞಾಯಿಂದ ಸಹಸ್ರಾರ ಚಕ್ರಕ್ಕೆ ಕನೆಕ್ಟ್ ಆಗಿದೆ ಈ ಬಿಳಿಯ ಕಾಂತಿ. ನಿಮ್ಮ ದೇಹ ಹಗುರವಾಗಿದೆ. ನಿಮ್ಮ ಮನಸ್ಸು ಪ್ರಶಾಂತವಾಗಿದೆ. ನಿಮ್ಮ ಸಹಸ್ರಾರ ಚಕ್ರದಿಂದ ಈ ಬಿಳಿಯ ಕಾಂತಿ ನಿಮ್ಮ ತಲೆಯ ಮೇಲಿಂದ ಮೇಲಕ್ಕೆ ಹೋಗಿ ಯೂನಿವರ್ಸಲ್ಲಿ ಸೇರಿಕೊಂಡು ಅದು ನಿಮ್ಮ ಮುಂದೆ ಬಂದು ಮತ್ತೆ ಶಿವನಾಗಿ ಪ್ರತ್ಯಕ್ಷವಾಗಿದೆ. ಈಗ ನೀವು ಶಿವನೊಂದಿಗೆ ಕನೆಕ್ಟ್ ಆಗಿದ್ದೀರಾ. ಆ Shiva energy ನಿಮ್ಮಲ್ಲಿದೆ. ನೀವು ಈಗ ಶಕ್ತಿಯುತವಾಗಿದ್ದೀರಾ. ಶಿವನಿಂದ ಶಕ್ತಿಯನ್ನು ಪಡೆದಿದ್ದೀರಾ. ನಿಮ್ಮ ಉಸಿರು ಸಹಜವಾಗಿರಲಿ. ನಿಮ್ಮ ಗಮನ ನಿಮ್ಮ ಉಸಿರಿನ ಮೇಲೆ ಇರಲಿ. ಈಗ ನಿಮ್ಮ ಅರಿವು ನಿಮ್ಮ ಸುತ್ತಮುತ್ತಲಿನ ಯಾವ ಶಬ್ದಗಳು ಕೇಳಿಸುತ್ತಿದೆಯೋ ಅಲ್ಲಿಗೆ ಬರಲಿ. ನೀವು ಎಲ್ಲಿಂದ ಬಂದಿರೋ, ಯಾವ ಸ್ಥಳದಲ್ಲಿ ಕೂತಿದ್ದೀರೋ ಆ ಸ್ಥಳಕ್ಕೆ ಹಿಂದಿರುಗಿ ಬಂದಿದ್ದೀರಾ. ನಿಮ್ಮ ದೇಹವನ್ನು ಫೀಲ್ ಮಾಡ್ಕೊಳ್ಳಿ. ನಿಧಾನಕ್ಕೆ ನಿಮ್ಮ ಎರಡೂ ಕಾಲುಗಳನ್ನು ಚಲನೆ ಮಾಡಿ. ನಿಮ್ಮ ಎರಡೂ ಕೈಗಳನ್ನು ಚಲನೆ ಮಾಡಿ. ನಿಮ್ಮ ಕತ್ತನ್ನು ಆ ಕಡೆ ಈ ಕಡೆ ತಿರುಗಿಸಿ. ನಿಮ್ಮ ಎರಡೂ ಕೈಗಳನ್ನು ಗಟ್ಟಿಯಾಗಿ ಉಜ್ಜಿಕೊಳ್ಳಿ.
ನಿಮ್ಮ ಕೈಗಳನ್ನು ನಿಮ್ಮ ಎರಡೂ ಕಣ್ಣುಗಳ ಮೇಲಿರಿಸಿ. ಈಗ ನಿಧಾನಕ್ಕೆ ನಿಮ್ಮ ಕಣ್ಣುಗಳನ್ನು ತೆಗೆಯಿರಿ. ಧನ್ಯವಾದಗಳು.